ಹೇಳಪ್ಪ ರಘು. ಹೇಳಪ್ಪ, ಏನು ಸಮಾಚಾರಪ್ಪ? ಹಾಂ, ಹೇಳು ರಘು, ಏನು ಹೇಳು? ಹಾಯ್ ಹೇಳು. ಹಾಯ್ ಏನು? ಹಾಯ್ ಏನು? ಹೋಗ್ ಬೇಡ ನೀನು ಟಾಯ್ಲೆಟು ನಡಿ. ಬಾಯ್ ಬಾಯ್. ಹಾಯ್ ರಘು, ಇಲ್ಲಿ ನೋಡಿ, ಇಲ್ಲಿ. ಬಾಯ್. ನಡಿ, ನೀನು ಸರಿ ಟಾಟಾನೇ ಮಾಡಲ್ಲ, ನಡಿ ನೀನು. ನಿನಗೇನು ತಂದ್ಕೊಡಲ್ಲ ನಾ. ಬಾಯ್ ಬಾಯ್. ನಮಸ್ಕಾರ ಅಭಿಮಾನಿ ದೇವರುಗಳೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸೋಮವಾರ ಬಂದು ನಾನು ಕೊಟ್ಟೂರು ಕಡೆ ಹೊರಟಿದ್ದೀನಿ. ಇವತ್ತು ನಮ್ಮ ಸರ್ ಅವ್ರದ್ದು ಒಂದು ಏನಾದರೂ ಆರ್ಡ್ರ್ ಇದೆ, ನಮ್ಮ ಮಟೀರಿಯಲು ಏನು ಅಂತ ಕೇಳಬೇಕು, ಅದರ ಸಮಾಧಾನ ಹೊರಟಿರೋದು. ಬನ್ನಿ ಹೋಗೋಣ. ಮತ್ತೆ ಯಾಕೆ ತಡ ಮಾಡೋದು, ಆಲ್ರೆಡಿ ಆವಾಗಲೇ ಲೇಟ್ ಏನಾಗಿಲ್ಲ, ಇವತ್ತು ಸ್ವಲ್ಪ ಬೇಗ ಹೊರಟಿದ್ದೀವಿ. ಒಂದು ದೇವಸ್ಥಾನ ಇದೆ, ಅದನ್ನ ಒಂದು ತೋರ್ಸ್ಬೇಕಂತೇಳಿ ಅಂದ್ಕೊಂಡಿದ್ದೀನಿ, ನೋಡೋಣ, ತೋರಿಸೋ ಪ್ರಯತ್ನ ಮಾಡ್ತೀನಿ ಆಲ್ಮೋಸ್ಟ್ ಆಲ್ ನಿಮಗೆ. ಅಭಿಮಾನಿ ದೇವರುಗಳೇ, ಏನು ಎದುರುಗಡೆ ಕಾಣಿಸೋದಿಲ್ಲ, ಹಿಂದೂ ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಟ್ಟಂತಹ ಒಂದು ಶ್ರೀ ಗುರು ಬಸವೇಶ್ವರ ದೇವಸ್ಥಾನ ಅಂತೇನಿದೆ, ಇದು ಒಂದು ಸುಮಾರು ಒಂದು 900 ವರ್ಷಗಳದ್ದು, ಅಂದರೆ 1200ನೇ ಶತಮಾನದ ಈ ದೇವಸ್ಥಾನ. ನೋಡಿ, ಇಲ್ಲೇನು ಅಷ್ಟು ನಾರ್ಮಲ್ ಕಾಣಿಸ್ತತೆ, ಬಟ್ ಒಳಗಡೆ ಪ್ರವೇಶ ಮಾಡಿ ನೋಡೋಣ. ನೆಕ್ಸ್ಟ್ ಲೆವೆಲ್ ಆಗೈತೆ ದೇವಸ್ಥಾನ ಬಂದು. Don't judge a book by its cover ಅಂತ ಹೇಳ್ಬಿಟ್ಟು ಇದು ನನ್ನ ಕೈವೀಸಿ ಕರೀತತೆ ಪ್ರತಿ ಸರ್ತಿ ಬಂದಾಗೆ. ಸೊ ಅದೇ ನನಗೆ ಫಸ್ಟ್ ನೆನ್ಪು ಮಾಡುವಂಥ ಒಂದು ಲೈನ್ಸ್ ಅಂದರೆ. ಬನ್ನಿ ಒಳಗಡೆ ಪ್ರವೇಶ ಮಾಡಿ ನೋಡೋಣ, ಭಾಳ ಚೆನ್ನಾಗಿದೆ ದೇವಸ್ಥಾನ. ನೋಡ್ರಿ, ಇದು ಊರ ನಡುವೆ ಇರೋದು, ಒಳ್ಳೆ ಭಾಳ ಚೆನ್ನಾಗಿದೆ ದೇವಸ್ಥಾನ. ಬನ್ನಿ ಅಭಿಮಾನಿ ದೇವ್ರುಗಳೇ. ಸೊ ಎಲ್ರದ್ದು ನಾಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ಏನಪ್ಪ ವಿಶೇಷ ಅಂತಂದರೆ, ನಮ್ಮ ಒಂದು ಹಗರಿಬೊಮ್ಮನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಒಂದು ಬೆಣಕಲ್ಲು ಗ್ರಾಮದಲ್ಲಿ ಬರ್ತಕ್ಕಂಥ ಒಂದು ಐತಿಹಾಸಿಕ ದೇವಸ್ಥಾನಕ್ಕೆ ಬಂದಿದ್ದೀನಿ. ಒಂದು ಭಾಳ ಚೆನ್ನಾಗಿದೆ ದೇವಸ್ಥಾನ, ನಿಮ್ಗೆ ತೋರಿಸ್ತೀನಿ. ಇದು ನೋಡ್ರಿ ದೇವಸ್ಥಾನ ಏನೈತಲ್ಲ ನೋಡ್ರಿ, ಇದೇ ದೇವಸ್ಥಾನ. ಇದು ಒಂದು ಒಳಾಂಗಣದಾಗೆ ಈ ಥರ ಇದೆ ದೇವಸ್ಥಾನ. ಬನ್ನಿ ಫಸ್ಟು ಮಹಾದೇವರ ಒಂದು ದರ್ಶನ ಮಾಡ್ಕೊಂಡು. ಪದ್ಮಾಲೇಶ್ವರ ಅಂತ ಹೇಳ್ಬಿಟ್ಟು ಮಹಾದೇವರ ಇದು ಒಂದು ಮೂರ್ತಿ ಹೆಸರು. ಇದು ಒಂದು 1200 ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಒಂದು ದೇವಸ್ಥಾನ. ಭಾಳ ಅದ್ಭುತವಾಗಿದೆ. ಒಳಗಡೆ ನೋಡ್ಬಿಟ್ರಂತೂ ನೆಕ್ಸ್ಟ್ ಲೆವೆಲ್ ಆಗಿ ನನಗಂತೂ ಎಷ್ಟು ಮನಸ್ಸಿಗೆ ಸಂತೋಷ ಆಗೈತೆ ಅಂದರೆ ಹೇಳೋಕ್ಕೆ ಆಗ್ತಾ ಇಲ್ಲ. ಈಗಂದ್ರೆ ಸರಿಸುಮಾರು ಒಂದು 900 ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಒಂದು ದೇವಸ್ಥಾನ ಇದು. ನೋಡ್ರಿ ಎಷ್ಟು ಚೆನ್ನಾಗಿದೆ.
ಮಹಾದೇವರು ಅಂದರೆ ನನಗನ್ಸೋ ಮಟ್ಟಿಗೆ ಈ ದೇವಸ್ಥಾನ ನೋಡಿದರೆ ಏನು ನೆನಪಿಗೆ ಬರ್ತದಂತಂದರೆ ಶೈವ ಮತ್ತು ವೈಷ್ಣವ ಪಂಥವನ್ನು ಆರಾಧನೆ ಮಾಡ್ತಕ್ಕಂಥವ್ರಿಂದ ಒಂದು ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ದೇವಸ್ಥಾನ ಇದು. ಶೈವ ಒಂದು ಮಹಾದೇವರು ಅಂದರೆ ಶಿವನ ಆರಾಧಕರು, ವೈಷ್ಣವ ಪಂಥ ಅಂದರೆ ಸೊ ಇವರು ನಾರಾಯಣನ ಆರಾಧಕರು. ಅಂದರೆ ಅವರು ಒಂದು ಆರಾಧನೆ ಮಾಡುವಂಥವ್ರು ಒಂದು ನಿರ್ಮಾಣ ಮಾಡಿರ್ತಕ್ಕಂಥ ದೇವಸ್ಥಾನ ಇದು. ಬನ್ನಿ ಅಭಿಮಾನಿಗಳೇ, ಇನ್ನೊಂದು ವಿಶೇಷ ಇದೆ. ನೀವು ಹಂಪಿಗೆ ಮಾತ್ರ ನೋಡೋಕ್ಕೆ ಸಿಗುತ್ತೆ. ನೀವು ಇಲ್ಲೇ ಆಲ್ಮೋಸ್ಟ್ ಅಲ್ಲಿ ನಿಮ್ಗೆ ನಿಯರೆಸ್ಟ್ ಅಂತಂದ್ರೆ ಒಂದು ಭಾಳ ಒಂದು ಸುಂದರವಾಗಿರ್ತಕ್ಕಂಥ ಒಂದು ಮೂರ್ತಿ ತೋರಿಸ್ತೀನಿ ನೋಡಿ. ಈಗ ಹಂಪಿ ಒಳಗಡೆ ಯೋಗ ನರಸಿಂಹಸ್ವಾಮಿ ನೋಡಿದ್ದೀರಲ್ಲ, ಹಾಗೆ ಈಗ ಇಲ್ಲಿ ಯೋಗ ನರಸಿಂಹಸ್ವಾಮಿ ಅವರು ಮತ್ತು ಇದು ವೀರಭದ್ರೇಶ್ವರ ಸ್ವಾಮಿ ಅವರ ಒಂದು ಮೂರ್ತಿ. ಸೇಮ್ ಅಲ್ಲಿಗೆ ಇಲ್ಲಿಗೆ ಏನು ಚೇಂಜ್ ಇಲ್ಲ. ಅಲ್ಲಿ ಏನಾದ್ರು ವೈಟ್ ಇದೆ, ಒಂದು ಬಿಳಿ ಕಲ್ಲಿನಲ್ಲಿ ಕೆತ್ತನೆ ಮಾಡಿರ್ತಕ್ಕಂಥದ್ದು. ಇದು ಬಂದು ಬಿಳಿ ಕಲ್ಲೇ. ಕಾಲಕ್ರಮೇಣ ಏನಾಗೈತೆ ಅಂತಂದ್ರೆ ಅದು ಒಂದು ತೈಲ ಒಂದು ಉಪಯೋಗಿಸಿರೋದ್ರಿಂದನೋ ಇಲ್ಲ ಇದರಿಂದನೋ ಸೊ ಕಪ್ಪಾಗಿದೆ ಅಂತಲೂ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ಅಂತಂದರೆ ಭಾಳ ಅದ್ಭುತವಾಗಿದೆ ನೋಡ್ರಿ, ಚೆನ್ನಾಗಿದೆ ಅಲ್ಲ? ನಾನು ಸುಮಾರು ವರ್ಷಗಳ ನಂತರ ನನಗೆ ಗೊತ್ತಾಗಿದ್ದು ಫಸ್ಟು. ಆಮೇಲೆ ಬಂದು ಒಂದು ವಿಡಿಯೋನ ಮಾಡಿದ್ದೀನಿ ಆಲ್ರೆಡಿ. ನಾನು ಒಂದು Pakka Kannadiga YouTube ಚಾನಲ್ನಾಗೆ, Pakka Kannadiga YouTube ಚಾನಲ್ನಾಗೆ ನಾನು ಒಂದು ಈ ದೇವಸ್ಥಾನದ ಬಗ್ಗೆ ಒಂದು ವಿಡಿಯೋ ಮಾಡಿ ಆಲ್ರೆಡಿ ಹಾಕಿದ್ದೀನಿ ನೋಡಿ. ಮತ್ತು ಶಾಸನ ತೋರಿಸ್ತೀನಿ ಬನ್ನಿ ನಿಮಗೆ. ಈ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಒಂದು ಶಾಸನ ಇದು ನೋಡ್ರಿ. ಯಾರಿಗಾನ ಅರ್ಥ ಆದರೆ ಸೊ ಏನಾನ ಗೊತ್ತಾದರೆ ಇದು ಮಾಡ್ರಿ. ಎಷ್ಟು ಚೆನ್ನಾಗಿದ್ದಾವೆ ಅಕ್ಷರಗಳು ನೋಡ್ರಿ. ಲಕ್ಷ್ಮೀನಾರಾಯಣ ಸಮೇತ ಇರ್ತಕ್ಕಂಥ ಒಂದು ಮೂರ್ತಿ ಇದು. ನೋಡಿದ್ರಲ್ಲ ಅಭಿಮಾನಿ ದೇವರುಗಳೇ, ಇದು ಒಂದು ದೇವಸ್ಥಾನ ಭಾಳ ಚೆನ್ನಾಗಿದೆ. ಇಲ್ಲ ಹಗರಿಬೊಮ್ಮನಹಳ್ಳಿ ತಾಲೂಕವ್ರು ಇಲ್ಲ ಸುತ್ತಮುತ್ತ ಯಾರನ್ನಿದ್ರೆ ಸೊ ದೇವಸ್ಥಾನಕ್ಕೊಮ್ಮೆ ಭೇಟಿ ಕೊಡಿ. ಇಂಥ ಒಂದು ದೇವಸ್ಥಾನ ಸೊ ಯಾರು ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ಹಗರಿಬೊಮ್ಮನಹಳ್ಳಿಯಿಂದ ಬರೋ ಇರೋದು 15 ಕಿಲೋಮೀಟ್ರ್ ಅಷ್ಟೇ. ಭಾಳ ಚೆನ್ನಾಗಿದೆ. ಒಂದು ಟೈಮ್ ಭೇಟಿ ಕೊಟ್ಟು ಸೊ ಒಂದು ವೀಕ್ಷಣೆ ಮಾಡಿ, ಭಾಳ ಚೆನ್ನಾಗಿರುತ್ತೆ. ಮತ್ತೆ ಒಂದು ಮುಂದಿನ ಒಂದು ಹೊಸ ಹೊಸ ವಿಡಿಯೋದ ಜೊತೆಗೆ ಬರ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.